Development ವಿಚಾರದಲ್ಲಿ ಲೋಕಸಭಾ ಸದಸ್ಯರು ಹೇಳಿರತಕ್ಕಂಥ ವಿಚಾರ mysuru ನಗರ ಸೌಂದರ್ಯ ಹಾಳಾಗುತ್ತೆ ಅನ್ನೋದು ಹೇಳಿದ್ದಾರೆ. ಕೆಲವು ಅನಿವಾರ್ಯವಾಗಿ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡಬೇಕು ಅಂದಾಗ ಕೆಲವು ಆಗಬೇಕಾಗುತ್ತೆ. ಯಾವ ಕ್ರಾಂತಿನೂ ಇಲ್ಲ ಸರ್, ಲೀಡರ್ಶಿಪ್ ಆದರೂ ಚೇಂಜ್ ಆಗ್ಬೋದು ಅಷ್ಟೇ, ಇನ್ನೇನು ಕ್ರಾಂತಿ ಇಲ್ಲ. ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ಅವ್ರು ಬಿಟ್ಕೊಡ್ತಾರಾ? ನೀವು ಬೃಹತ್ mysuru ಮಹಾನಗರ ಪಾಲಿಕೆ ಮಾಡುವಾಗ ಮುಂಚೆ ನೀವು ಮುಖ್ಯಮಂತ್ರಿಗಳು ಇರುವಾಗನೇ ಇದನ್ನು ನೀಲಿ ನಕ್ಷೆ ತಯಾರಿಸಿ ಇದರ ಡೆವಲಪ್ಮೆಂಟ್ಗೆ ಎಷ್ಟು ಕೋಟಿ, ಎಷ್ಟು ಸಾವಿರ ಕೋಟಿ ಬೇಕು ಅಂತ ಮೊದಲು ಹಣನ ಬಿಡುಗಡೆ ಮಾಡಿ. ನೋಡಿ, ಇಲ್ಲಿ ಅಮೀಬಾ ಇದ್ದಂಗೆ ಅದ ನೋಡಿ. ಡೆವಲಪ್ಮೆಂಟ್ ವಿಚಾರದಲ್ಲಿ ಲೋಕಸಭಾ ಸದಸ್ಯರು ಹೇಳಿರತಕ್ಕಂಥ ವಿಚಾರ mysuru ನಗರ ಸೌಂದರ್ಯ ಹಾಳಾಗುತ್ತೆ ಅನ್ನೋದು ಹೇಳಿದ್ದಾರೆ. ಕೆಲವು ಅನಿವಾರ್ಯವಾಗಿ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡಬೇಕು ಅಂದಾಗ ಎಲ್ಲಿ ಅಗತ್ಯತೆ ಇದೆ ತುಂಬ. ಈಗ ಹಿಂದೆ ಲೋಕಸಭಾ ಸದಸ್ಯರಿದ್ದರು, ಹಿನ್ಕಲ್ ಮಾಡಲಿಲ್ವ ನಾವು ಫ್ಲೈಓವರು? ಈಗ ನಾವು ನಮ್ಮ ಹಂಪಾಪುರ, ಕೆ ಆರ್ ನಗರ ಹತ್ರ ಹಂಪಾಪುರ, ಅದಕ್ಕೆ ಮೂವತ್ತೆರಡು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೆ ನಾನಿದ್ದಾಗಲೇ, ಈಗ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ಒತ್ತಡ ಇರೋದ್ರಿಂದ ಕೆಲವು ಆಗಬೇಕಾಗುತ್ತೆ. ಅನಾವಶ್ಯಕವಾಗಿ ಇನ್ನೂ ಮುಂದೆ ಬೆಳೀತದೆ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಅನ್ನೋಕ್ಕೆ ಈಗ ಅವಶ್ಯಕತೆ ಇಲ್ಲ. ನಮ್ಮ ಮಾನ್ಯ ಸಂಸದರು ಯಾವ ಆ್ಯಂಗಲ್ನಲ್ಲಿ ಹೇಳಿದ್ದಾರೆ ಅಂತ ನಾನು ಒಂದು ಸಾರಿ ಅವ್ರ ಜೊತೆ ಖುದ್ದಾಗಿ ಚರ್ಚೆ ಮಾಡಿ, ಹಾಂ, ಅವರು ಅನೇಕ ಕಡೆ ಪಾರಂಪರಿಕ ಕಟ್ಟಡಗಳಿರುವಂಥ ಕಡೆ ಅದನ್ನು ಮಾಡಿದಾಗ ಬ್ಯೂಟಿಫಿಕೇಷನ್ ಹಾಳಾಗುತ್ತೆ ಅನ್ನೋ ಕಾರಣದಿಂದ ಹೇಳಿರ್ಬೋದು.
ಅವರು ಸಿಟಿ ಒಳಗಡೆ ಬೇಡ ಅಂತ ಸರ್, ಪಾರಂಪರಿಕತೆಗೆ ಧಕ್ಕೆ ಬರುತ್ತೆ.
ಅವ್ರ ಜೊತೆ ನಾನು ಸಿಕ್ಕಿದಾಗ ಚರ್ಚೆ ಮಾಡ್ತೀನಿ.
ಅಲ್ಲ, ತಮ್ಗೆ ಅನ್ಸುತ್ತೆ ಸರ್ mysuru ನಗರಕ್ಕೆ ಎರಡು ಫ್ಲೈಓವರ್ ಬೇಕು ಅಂತ? ಅಷ್ಟೊಂದು ಟ್ರಾಫಿಕ್ ಇದೆಯಾ ಪೀಕ್ ಈಗ ಅಂತ?
ಈಗ ಸಡನ್ನಾಗಿ ಬೇಕಿಲ್ಲ. ಆಮೇಲೆ ಈಗಿನ ಕೆಲ್ಸಗಳು ಗೊತ್ತಲ್ಲ, ಏನು ಈಗ ಇವ್ರು ಹೇಳಿದ ತಕ್ಷಣ ಏನು ಇವತ್ತು ಇವತ್ತು ನೀವು ಹೇಳ್ತಾ ಇದ್ದೀರಲ್ಲ, ಇನ್ನೂ ಒಂದು ವರ್ಷ ಇಲ್ದೇ ಈ ಕಾಮಗಾರಿ ಸಾರ ಈಗ ಇರೋಕ್ಕೆ ಕೊಡೋಕ್ಕೆ ಬಿಲ್ಲಿಲ್ಲ ಹೇಳಿದರೆ, ಇನ್ನದು ಇಂಪ್ಲಿಮೆಂಟ್ ಆಗಿ ಡಿ ಡಿ ಪಿ ಆರ್ ಆಗೈತಾ ಡಿ ಪಿ ಆರ್ ಆಗೈತಾ ಡೀಟೇಲ್ ಪ್ರಾಜೆಕ್ಟ್ ಆಗೈತಾ, ಎಷ್ಟು ಕೋಟಿ ಆಗಬೇಕು ಅಂತ ಆಗೈತಾ, ಹಾಂ, ದುಡ್ಡು ರೆಡಿ ಆಯ್ತಾ? ದುಡ್ಡು ಅಲ್ಲ, ಒನ್ ಥರ್ಡ್ ಅಮೌಂಟ್ ಇರಬೇಕಲ್ಲ, ಡಿಪಾಸಿಟ್ ಇರಬೇಕಲ್ಲ, ಏಜೆನ್ಸಿ ಫಿಕ್ಸ್ ಆಗೈತಾ? ಅದ ಇನ್ನೂ ಏನೇನು ಆಯ್ತದ ಅಲ್ಲಿವರೆಗೆ ನಡೀರಿ. ಅದೇನೋ
ಸರ್, ಒಂದ್ ವೇಳೆ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯಿಂದ ನಡೆಸುತ್ತೆ.
ಮೈತ್ರಿ ನಮ್ಮ ಇಬ್ಬರು ರಾಜ್ಯ ನಾಯಕರು ಹೇಳಿದ್ದಾರೆ, ಎಲ್ಲ ಚುನಾವಣೆಗಳಲ್ಲೂ ಮುಂದುವರಿತದೆ.
ಸ್ವಲ್ಪ ನಮ್ಮ ಜನ ನಮ್ಮನ್ನು ರಾ ರಾಜ ರಾಜ ರಾಜಕಾರಣದ ಚರ್ಚೆ ಮಾಡೋದು ಬೇಡ ಅಂತ ಸ್ವಲ್ಪ ದೂರ ಇದ್ದೀವಿ. ಆದರೆ ಏನು ಏನೇನೋ ಆಯ್ತದೆ ಅಂತಾರಲ್ಲ, ನಮಗಿರುವಂಥ ಮಾಹಿತಿ ಅನುಭವದ ಪ್ರಕಾರ ಒಂದು ದಿವ್ಸನೂ ಈ ಗೌರ್ಮೆಂಟು ಒಂದು ದಿವ್ಸನೂ ಬಿಟ್ಕೊಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಂದ್ರೆ ನವೆಂಬರ್ ಕ್ರಾಂತಿ ವಿಚಾರವಾಗಿಯಾ?
ಯಾವ ಕ್ರಾಂತಿನೂ ಇಲ್ಲ ಸರ್. ಲೀಡರ್ಶಿಪ್ ಆದರೂ ಚೇಂಜ್ ಆಗ್ಬೋದು ಅಷ್ಟೇ, ಇನ್ನೇನು ಕ್ರಾಂತಿ ಇಲ್ಲ.
ಸಿಎಂ ಬದಲಾವಣೆ
ಲೀಡರ್ಶಿಪ್ ಚೇಂಜ್ ಅಂದ್ರೆ ಲೀಡರ್ಶಿಪ್ ಚೇಂಜ್ ಅಂದ್ರೆ ಯಾವ ತರ?
ಹಾಂ, ಲೀಡರ್ಶಿಪ್ಪು ಮೂರು ವರ್ಷ ಆದಮೇಲೆ ಏನಾದರೂ ಮಾತುಕತೆ ಮಾತುಕತೆ ಆಗದೆ ಅಂತ ಅವರಲ್ಲ, ಆ ಥರ ಏನಾದ್ರು ಆಗ್ಬೋದೇನೋ. ಆದರೂ ಅವ್ರ ಪಕ್ಷದ ವಿಚಾರ ನಮ್ಗೆ ಪೂರ್ತಿ ಗೊತ್ತಿರಲ್ಲ. ಧನ್ಯವಾದಗಳು.
ಅಲ್ಲ, ಸಿದ್ದರಾಮಯ್ಯ ಅವರು ಬಿಟ್ಕೊಡ್ತಾರ ಅಂತ, ಸಿದ್ದರಾಮಯ್ಯ ಅವರು ಅಧಿಕಾರವನ್ನ ಬಿಟ್ಕೊಡ್ತಾರ ಅಂತ ಮುಖ್ಯಮಂತ್ರಿ ತಾವು ಜೊತೆಲಿ ಇದ್ದಂತವ್ರು ಅವರು.
ಅಲ್ಲ, ಈಗ ದಿವ್ಸಕ್ಕೆ ಒಬ್ಬೊಬ್ರು ಹೆಸರು ಹೇಳೋದ್ರಿಂದ ನೋಡ್ತಾ ನೋಡ್ತಾ ಇಲ್ವಾ ನೀವು? ಹಾಂ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ಅವ್ರು ಬಿಟ್ಕೊಡ್ತಾರಾ? ಅದು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ನೋಡ. ನೀವು ಬೃಹತ್ mysuru ಮಹಾನಗರ ಪಾಲಿಕೆ ಮಾಡುವಾಗ ಮುಂಚೆ ನೀವು ಮುಖ್ಯಮಂತ್ರಿಗಳು ಇರುವಾಗನೇ ಇದನ್ನು ನೀಲಿ ನಕ್ಷೆ ತಯಾರಿಸಿ ಇದರ ಡೆವಲಪ್ಮೆಂಟ್ಗೆ ಎಷ್ಟು ಕೋಟಿ, ಎಷ್ಟು ಸಾವಿರ ಕೋಟಿ ಬೇಕು ಅಂತ ಮೊದಲು ಹಣನ ಬಿಡುಗಡೆ ಮಾಡಿ. ಈಗಾಗಲೇ ಲೋಕೋಪಯೋಗಿ ಇಲಾಖೆಯಲ್ಲಿ ಎಷ್ಟು ಸಾ ಎಷ್ಟು ಲಕ್ಷ ಕೋಟಿ ಪೆಂಡಿಂಗ್ ಅದೆ, ಇರಿಗೇಷನ್ ಎಷ್ಟದೆ, ಮೈನರ್ ಇರಿಗೇಷನ್ ಎಷ್ಟದೆ. ಇದ್ರ ಜೊತೆಗೆ ಇಲ್ಲೊಂದು ಪ್ಲ್ಯಾನ್ ಮಾಡೋರೆ ನೋಡಿ. ಆ ಖಾಲಿ ಇರೋದು mysuru ನಗರ. ಒಂದು ಕಡೆ ಇಪ್ಪತ್ತು ಕಿಲೋಮೀಟ್ರ್ ಆಯ್ತದೆ ನೋಡಿ, ಇಲ್ಲಿ ಅಮೀಬಾ ಇದ್ದಂಗದೆ. ಎಲ್ಲ ಕಡೆ ಒಬ್ಬ ಮನುಷ್ಯನಿಗೆ ಕೈ ಭಾರ ಕಾಲೊಂದ ಉದ್ದ ಆದರೆ ಸರಿ ಆಯ್ತದ? ನೀವು ಸೆಂಟ್ರ್ ಪಾಯಿಂಟ್ ಇಟ್ಕೊಂಡು ನೀಲಿ ನಕ್ಷೆ ಯಾರು ತಯಾರು ಮಾಡಿದ್ರು ಅವ್ರಿಗೆ ನೋಡಿ. ಇಲ್ಲಿ ತಮಾಷೆ ಅಂದರೆ ದನಗಳ್ಳಿ ದನಗಳ್ಳಿ ನಮ್ಮ ಎಲ್ ಪಿ ಎನಲ್ಲಿದೆ, ಲೋಕಲ್ ಪ್ಲಾನಿಂಗ್ ಏರಿಯಾದಲ್ಲಿದೆ, ಅದೇ ಸೇರಿಲ್ಲ.